ನೆಕ್ಸ್ಟ್ ಬರೋಣ ಮೆಗಾ ಗೋಲ್ಸ್, ಮೈಕ್ರೋ ಟಾರ್ಗೆಟ್ಸ್. ದೊಡ್ಡ ಗೋಲ್ ಇದೆ. ಈಗ ದೊಡ್ಡ ಗೋಲಲ್ಲಿ ನಾನು ಯು ಪಿ ಎಸ್ ಸಿನೇ ತೊಗೊಂಡು ಬರಲ್ಲ, ನಾನೀಗ ಸಿಂಪ್ಲಿ ಪಿ ಎಸ್ ಐ ಆಗಬೇಕು ಅನ್ನೋರು ಆಸ್ಪಿರೆಂಟ್ ಇಟ್ಕೊಂಡು ಮಾತಾಡೋದಾದರೆ ಪಿ ಎಸ್ ಐ ಆಗಬೇಕು ಯಾವಾಗ? Two thousand twenty four. Any time call for ಆಗ್ಬೋದು, ಅದೇನೋ ಕೋರ್ಟ್ ಇಶ್ಯೂಸ್ ಎಲ್ಲ ಸಾಲ್ವ್ ಆಯಿತು ಅಂದರೆ ಫೆಬ್ರವರಿಗೆ ನೋಟಿಫಿಕೇಶನ್ ಆಯಿತು ಅಂತ ಇಟ್ಕೊಳ್ರಿ. ಆಗಸ್ಟಲ್ಲಿ ರಿಕ್ರೂಟ್ಮೆಂಟ್ ಎಕ್ಸಾಮ್ ನಡೆಯುತ್ತೆ ಮುಂದಿನ ವರ್ಷ. ಎಷ್ಟು ಟೈಮ್ ಇದೆ? ಹತ್ತು ತಿಂಗಳಿದೆ. ನೀನು ಕನ್ಸು ಕಾಣ್ತಾ ಇದೆಯಾ ಪಿ ಎಸ್ ಐ ಆಗಬೇಕು, ಹತ್ತು ತಿಂಗಳು ಟೈಮ್ ಇದೆ. What you are now? You are now zero. ಏನು ಗೊತ್ತಿಲ್ಲ ನನಗೆ, ಹೊಸ ಡಿಗ್ರಿ ಮುಗಿಸ್ಕೊಂಬಂದಿದ್ದೀನಿ ಅಷ್ಟೇ. ಮೈಕ್ರೋ ಟಾರ್ಗೆಟ್ ಸ್ಟಾರ್ಟ್ ಆಗಬೇಕು. What is micro targets? ಒಂದು ತಿಂಗಳಲ್ಲಿ ಅಥವಾ ಒಂದೂವರೆ ತಿಂಗಳಲ್ಲಿ ಹಿಸ್ಟರಿ ಸಬ್ಜೆಕ್ಟ್ ಕಂಪ್ಲೀಟ್ ಮುಗಿಸ್ತೀನಿ. ಓಕೆ, ಹಿಸ್ಟ್ರಿ ಸಬ್ಜೆಕ್ಟ್ ಒಂದು ತಿಂಗಳು ಅಥವಾ ನಲ್ವತ್ತು ದಿವಸದಲ್ಲಿ ಮುಗಿಸ್ತೀಯಾ. What you have to do today? ಇವತ್ತೇನು ಮಾಡ್ತೀಯಾ? ಇವತ್ತು ಹರಪ್ಪನ್ ಸಿವಿಲೈಸೇಷನ್, ವೈದಿಕ್ ಸಿವಿಲೈಸೇಷನ್ ಮುಗಿಸಿಕೊಂಡು ಮೌರ್ಯನ್ ರೂಲ್ವರೆಗೂ ಬರ್ತೀನಿ. This is micro targets, micro of the micro targets. ಈ ದಿನ ಏನು ಮಾಡ್ತೀನಿ, ಈ ವಾರ ಏನು ಮಾಡ್ತೀನಿ, ಈ ತಿಂಗಳು ಏನು ಮಾಡ್ತೀನಿ, ಎಂಟು ತಿಂಗಳು ಏನು ಮಾಡ್ತೀನಿ, ಹತ್ತು ತಿಂಗಳಿಗೆ ಜಾಬ್ ಆರ್ಡ್ರ್ ಕಾಪಿ ತೊಗೊಂಡು ಹೋಗ್ತಾ ಇರ್ತೀನಿ. ಹೀಗಿರಬೇಕು ಮೈಕ್ರೋ ಟಾರ್ಗೆಟ್ಸ್. ಅದು ಬಿಟ್ಕೊಂಡು ಏನು ಮಾಡ್ತೀಯಾ? ಪಿ ಎಸ್ ಐಗೆ ಓದ್ತಾ ಇದ್ದೀನಿ. ಏನು ಮಾಡ್ತೀಯಾ? ಪಿ ಸಿ ಓದ್ತಾ ಇದ್ದೀನಿ. ಎಷ್ಟು ವರ್ಷದಿಂದ? ಹತ್ತು ವರ್ಷದಿಂದ. ಇವು ಮೆಗಾ ಗೋಲ್ಸ್, ಮೈಕ್ರೋ ಟಾರ್ಗೆಟ್ಸೇ ಇಲ್ಲ. ಒಬ್ಬ ವಿದ್ಯಾರ್ಥಿನಾದರೂ ನಿಮ್ಗೆ ಬೇಕಾದ್ರೆ ನಾನು ಓಪನ್ನಾಗಿ ಚಾಲೆಂಜ್ ಮಾಡ್ತೀನಿ. ಇಷ್ಟು ಜನ ನನ್ನ ವಿಡಿಯೋ ಈಗ ನೋಡ್ತಾ ಇದ್ದೀರಲ್ಲ, ಇದರಲ್ಲಿ ಇಷ್ಟು ಜನ ನೀವೇ ರಿಯಲೈಸ್ ಮಾಡ್ಕೊಳ್ರಿ, ಎಷ್ಟು ಜನ ಕೊಂಡುಕೊಂಡು ಬಂದ ಪುಸ್ತಕದ ಫಸ್ಟ್ ಚಾಪ್ಟ್ರಿಂದ ಲಾಸ್ಟ್ ಚಾಪ್ಟರ್ವರೆಗೂ ಓದಿ ಮುಗಿಸಿದ್ದೀರಾ? ನೋಬಡಿ. ಈಗ ಒಂದು ಎಕ್ಸಾಂಪಲ್ ಪುಸ್ತಕ ತಗೊಳ್ಳೋದಾದರೆ, ಯಾವುದಾದ್ರೂ ರಂಗನಾಥ್ ಅವರ ಜಾಗ್ರಫಿ ಪುಸ್ತಕ ತಗೊಂಡಿದ್ದೀರಾ? ರಂಗನಾಥ್ ಅವ್ರ ಜಾಗ್ರಫಿ ಪುಸ್ತಕವನ್ನು ಪೇಜ್ ಒನ್ ಟು ಪೇಜ್ ಎಂಡ್ವರೆಗೂ ಎಷ್ಟು ಜನ ಓದಿದ್ದೀರಾ? ನೋ. ತಂದ ಖುಷಿಗೆ ಮೊದಲನೇ ದಿನ ಏನು ಇಪ್ಪತ್ತು ಪೇಜ್ ಓದಿದ್ದೇ ಓದಿದ್ದು, ನೆಕ್ಸ್ಟ್ ದಿನ ಹತ್ತು ಪೇಜ್ ಓದಿದ್ರಿ, ಆಮೇಲೆ ಯಾವುದೋ ರ್ಯಾಕಲ್ಲಿ ಬಿತ್ತೋದು ಮುಗಿದೋಯ್ತು ಕತೆ. ಹೀಗಾಗಬಾರ್ದು. ಟಾರ್ಗೆಟ್ ಇಟ್ಟು ಕಂಪ್ಲೀಟ್ ಆಗೋವರೆಗೂ ಬಿಡಬಾರ್ದು. ಸ್ಟೆಪ್ ಬೈ ಸ್ಟೆಪ್ ಅದನ್ನು ಹೋದಾಗ ಅದನ್ನು ಮೈಕ್ರೋ ಟಾರ್ಗೆಟ್ಸ್ ಅಂತ ಕರಿತೀವಿ. ಆವಾಗ mega goal hundred percent reach ಆಗ್ತೀರಾ. ಜೊತೆಗೆ ಒಂದು ಅದ್ಭುತವಾದ ಮಾತಿದೆ, ಹೆಲ್ತ್ ಚೆನ್ನಾಗಿರಬೇಕು ಅಂತ ಅಂದರೆ ಬಾಡಿ ಮೂಮೆಂಟಲ್ಲಿರಬೇಕು, ಚಲಿಸ್ತಾ ಇರಬೇಕು, ಮನಸ್ಸು ಸ್ಥಿರವಾಗಿರಬೇಕು ಅಂತ, ಸ್ಥಿತಪ್ರಜ್ಞವಾಗಿರಬೇಕು, ತುಂಬ ಜಂಬಲ್ ಆಗಬಾರ್ದು ಅಂತ. ಬಟ್ ಏನಾಗಿದೆ ಟುಡೇ, ದೇಹ ಸಿಕ್ಕಾಪಟ್ಟೆ ನಿದ್ದೆ ಮೋಡ್ಗೋಗಿದೆ, ಯಾವ ಆ್ಯಕ್ಷನ್ನು ಮಾಡ್ತಾ ಇಲ್ಲ, ಚಲನೆಯೇ ಇಲ್ಲದಂಗಾಗಿದೆ ದೇಹ. ಬಟ್ ಮನಸ್ಸು ಇರೋ ಬರೋ ಕಡೆ ಎಲ್ಲ ಮೂಮೆಂಟು ಕಂಪ್ಲೀಟ್ ಆ್ಯಕ್ಟಿವ್ ಆಗಿದೆ. ದೇಹದ ಚಲನೆ ಕಡಿಮೆ ಆಗಿದೆ, ಮನಸ್ಸಿನ ಚಲನೆ ಹೆಚ್ಚಾಗಿದೆ. ಇದರಿಂದ ಅನಾರೋಗ್ಯ ಬರ್ತಾ ಇದೆ. ಯೂತ್ಸ್ ಆದ ನಾವು ಬಾಡಿನ ಆ್ಯಕ್ಟಿವ್ ಆಗಿ ಇಟ್ಕೊಂಡ್ರೆ ಮಾತ್ರ ಮೈಂಡ್ ಶಾರ್ಪ್ ಆಗುತ್ತೆ. ಬಾಡಿ ಸ್ಕಿಲ್ಗಳನ್ನು ಕೆಲವನ್ನ ನೆಕ್ಸ್ಟ್ ಕ್ಲಾಸ್ಗಳಲ್ಲಿ ಕೊಡ್ತಾ ಬರ್ತೀನಿ. ಜೊತೆಗೆ ಸಕ್ಸಸ್ಗೆ ಯಾವುದು ಮುಖ್ಯ ಅಂತ ನೋಡೋದಾದರೆ, Body, mind, emotion, which one is important? ಈ ಮೂರನ್ನು ಬ್ಯಾಲೆನ್ಸ್ ಮಾಡುವಂಥ ಒಂದು ಅಮೋಘ ಶಕ್ತಿ ಇದೆ. ನಿಮ್ಮ ಬಾಡಿಯನ್ನಾಗಿರ್ಬೋದು, ನಿಮ್ಮ ಮೈಂಡನ್ನಾಗಿರ್ಬೋದು, ನಿಮ್ಮ ಎಮೋಷನ್ನನ್ನಾಗಿರ್ಬೋದು, ಈ ಮೂರನ್ನೂ ಬ್ಯಾಲೆನ್ಸ್ ಮಾಡಿ ನಿಮ್ಮನ್ನು ಪರಿಪೂರ್ಣ ಯಶಸ್ಸಿಗೆ ಕೊಂಡೊಯ್ಯುವಂಥದ್ದೇ ಸಬ್ಕಾನ್ಷಿಯಸ್ ಮೈಂಡ್, ಸುಪ್ತ ಮನಸ್ಸು ಅಂತ ಕರಿತೀವಿ. ಏನಿದು ಸುಪ್ತ ಮನಸ್ಸು, ಹೇಗಿದನ್ನು ಆಕ್ಟಿವೇಟ್ ಮಾಡಬೇಕು ಅಂತ ನೋಡೋದಾದರೆ, the power of your subconscious mind ಅಂತ ಒಂದು ಪುಸ್ತಕ ಇದೆ, ಮರ್ಫಿ ಅವ್ರದ್ದು, ಅದ್ಭುತವಾದ ಪುಸ್ತಕ. ಅಲ್ಲಿ ಒಂದು ಆ ಪುಸ್ತಕದ ಮೊದಲ ಪ್ಯಾರ ನಿಮ್ಗೆ ಡೈರೆಕ್ಟಾಗಿ ನಾನೇನೂ ಅದನ್ನು ಟಚ್ ಮಾಡದೆ ನೇರ ಆ ಆಥರ್ನ ಮಾತನ್ನೇ ನಿಮ್ಗೆ ಕೊಡ್ತಾ ಇದ್ದೀನಿ. ಅನಂತ ಶ್ರೀಮಂತಿಕೆ ನಿಮ್ಮ ಸನಿಹದಲ್ಲೇ ಇದೆ. ಬರೀ ಶ್ರೀಮಂತಿಕೆ ಅಲ್ಲ, ಎಕ್ಸ್ಟ್ರಾರ್ಡಿನರಿ ರಿಚ್ನೆಸ್ ನಿಮ್ಮ ಹತ್ರನೇ ಇದೆ. ನಿಮ್ಮ ಮನೋನೇತ್ರಗಳನ್ನು ತೆರೆಯಬಲ್ಲಿರಾದರೆ, ನಿಮ್ಮ ಮನಸ್ಸಿಗಿರುವ ಕಣ್ಣುಗಳನ್ನು, ನಿಮ್ಮ ಬರೀ ಕಣ್ಣುಗಳ ಐಸ್ ಅಲ್ಲ ಹೇಳ್ತಾ ಇರೋದು, ಮನಸ್ಸಿಗಿರುವ ಕಣ್ಣುಗಳನ್ನು ತೆರೆಯಬಲ್ಲಿರಾದರೆ ಆ ಅನಂತ ಶ್ರೀಮಂತಿಕೆ ನಿಮ್ಮ ಹತ್ರನೇ ಇದೆ. ನಿಮ್ಮಲ್ಲೇ ಹುದುಗಿದೆ ಸಂಪದ್ಭರಿತ ಶಕ್ತಿ ಭಂಡಾರ. ಅದನ್ನು ಹಿಡಿದಿಡಬಲ್ಲಿರಾದರೆ ಮಾತ್ರ ನಿಮ್ಗೆ ಗೊತ್ತಾಗತ್ತೆ ನಿಮ್ಮಲ್ಲೇ ಚಿನ್ನದ ಗಣಿ ಇದೆ. ಅದನ್ನು ಪಡ್ಕೊಳ್ಳೋಕೆ ನೀವು ರೆಡಿ ಇದ್ದರೆ ಮಾತ್ರ ವೈಭವೋಪೇತ ಆನಂದಭರಿತವಾದಂಥ ಜೀವನ ಅನುಭವಿಸ್ಬೋದು ನೀವು. ಈ ಮಾತನ್ನು ಹೇಳೋ ಮೂಲಕ ಫಸ್ಟ್ ಪ್ಯಾರಾದಲ್ಲಿ ಇದು ಬಳಸ್ತಾರೆ. ಅಂದರೆ ನಮಗೆ ಎರಡು ಕಣ್ಣಿದೆ, ಇದು ಮಾಮೂಲಿ ಕಣ್ಣುಗಳು, ಇದ್ರ ಜೊತೆ ಥರ್ಡ್ I ಅಂತ ಕರಿತೇವೆ ಯೋಗದಲ್ಲೆಲ್ಲ. ಮೂರನೇ ಕಣ್ಣು ತೆರೆಯಿರಿ ಅಂತ ಹೇಳ್ತೀವಿ, ಅದನ್ನೇ ಈತ ಮನೋನೇತ್ರಗಳನ್ನು ಅಂತಾನೆ.